ನಾಲ್ಕು ಪಂಚವಾರ್ಷಿಕ ಯೋಜನೆಗಳಲ್ಲಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಒಂದು ರೂಪಾಯಿ ಕೂಡ ಅನುದಾನವನ್ನು ನಿಗದಿಪಡಿಸಿಲ್ಲ. ಆರನೇ ಪಂಚವಾರ್ಷಿಕ ಯೋಜನೆ ಬರೋವರೆಗೂ ಇವ್ರಿಗೆ ಎಕನಾಮಿಕ್ ಬ್ಯಾಕಪ್ಪೇ ಕೊಟ್ಟಿಲ್ಲ, ಎಕನಾಮಿಕ್ ಸ್ಕೀಮ್ಸನ್ನು ಕೂಡ ಮಾಡಿಲ್ಲ. ಇಪ್ಪತ್ತ್ಮೂರು ವರ್ಷಗಳ ನಂತರ ಯೋಜನಾ ಆಯೋಗ ಎಸ್ ಸಿ ಎಸ್ ಟಿಗಳ ಪರಿಸ್ಥಿತಿನ ಅಧ್ಯಯನ ಮಾಡುತ್ತೆ. ಹ್ಞೂ ಹ್ಞೂ
ಅಣ್ಣ, ತುಂಬ ದಿನಗಳ ನಂತರ ನಿಮ್ಮನ್ನು ಭೇಟಿ ಮಾಡಿ ಒಂದಷ್ಟು ಪ್ರಶ್ನೆಗಳಿತ್ತು. ಹಾಗಾಗಿ ಅದನ್ನು ಜನಕ್ಕೂ ತಲುಪಿಸ್ಬೇಕು ಮತ್ತು ಸಮಾಜದಲ್ಲಿರ್ತಕ್ಕಂಥ ಗೊಂದಲಗಳನ್ನ ನಿವಾರಣೆ ಮಾಡಲಿಕ್ಕೆ ಒಂದಷ್ಟು ದಲಿತರ ಅಭಿವೃದ್ಧಿ ಸಂಬಂಧಪಟ್ಟಂಥ ಯೋಜನೆಗಳನ್ನು, S T P T S P ಹಣವನ್ನು ಆ ವಿಚಾರದಲ್ಲಿ ಸಮಾಜಕ್ಕೆ ನಾವೊಂದಷ್ಟು ಕ್ಲಾರಿಟಿಯನ್ನು ಕೊಡಬೇಕಾಗಿದೆ. ಹಾಗಾಗಿ ಒಂದಷ್ಟು ಪ್ರಶ್ನೆಗಳಿದೆ ತಮ್ಮನ್ನು ಕೇಳಲಿಕ್ಕೆ. ಭಾಳ ಸಂತೋಷ ಆಯಿತು ತಾವು ಸಿಕ್ಕಿದ್ದು, ಮಾತಾಡಿದ್ದು. ಮೊದಲನೇದಾಗಿ, ದಲಿತರ ಅಭಿವೃದ್ಧಿಗೆ S T P T S P ಹಣದ ಮಹತ್ವ ಏನು ಮತ್ತು ಇದು ಯಾಕೆ ಇಷ್ಟೊಂದು ಮಹತ್ವ ಪಡ್ಕೊಂಡಿದೆ?
ಹ್ಞೂ ಈ ಪ್ರಶ್ನೆಗೆ ಒಂಚೂರು ಬ್ಯಾಕ್ಗ್ರೌಂಡ್ಗೆ ಹೋಗ್ತೀನಿ ನಾನು.
ಅಣ್ಣ
ಒಂದು ದುರಂತ ನಡೆದೋಗಿದೆ. ಅದೇನಂತಂದರೆ, ಮೊದಲ ನಾಲ್ಕು ಪಂಚವಾರ್ಷಿಕ ಯೋಜನೆಗಳಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಒಂದು ಫೋಕಸ್ಡ್ ಅಟೆನ್ಷನ್ ಮಾಡಬೇಕು, ಅವರ ಆರ್ಥಿಕ ಅಭಿವೃದ್ಧಿಗೆ ಏನಾದರೂ ಒಂದು ಅಡಿಪಾಯ ಹಾಕಬೇಕು ಅಂತ ಯೋಚನೆನೇ ಮಾಡಿಲ್ಲ.
ಅಣ್ಣ ಅಣ್ಣ
ಇಪ್ಪತ್ತು ವರ್ಷ ನಾಲ್ಕು ಪಂಚವಾರ್ಷಿಕ ಯೋಜನೆಗಳು ಯೋಚನೆ ಮಾಡಿ, ನಾಲ್ಕು ಪಂಚವಾರ್ಷಿಕ ಯೋಜನೆಗಳಲ್ಲಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಒಂದು ರೂಪಾಯಿ ಕೂಡ ಅನುದಾನವನ್ನು ನಿಗದಿಪಡಿಸಿಲ್ಲ. ಒಂದು ರಾಷ್ಟ್ರದ ಜೀವನದಲ್ಲಿ ಇಪ್ಪತ್ತು ವರ್ಷಗಳು ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಅವಧಿ. ನನ್ನ ಪ್ರಕಾರ ಡೆಮಾಕ್ರಸಿ ಆಧಾರದ ಮೇಲೆ ನೋಡೋದಾದರೆ ಎವ್ರಿ ಫೈವ್ ಇಯರ್ಸ್ ಒಂದು ಜನ್ರೇಷನ್ನು, ಮತ್ತು ಪ್ರತಿ ಐದು ವರ್ಷಕ್ಕೆ ಪಾಲಿಸಿ ಫ್ರೇಮ್ವರ್ಕ್ ಚೇಂಜ್ ಆಗುತ್ತೆ. ಆದರೆ ಇಪ್ಪತ್ತು ವರ್ಷ ಇವ್ರನ್ನ ಯಾರೂ ಕೇರೇ ಮಾಡಿಲ್ಲ. ಇದು ಮೊದಲನೇ ಪಾರ್ಟು. ಮೊಟ್ಟ ಮೊದಲ ಬಾರಿಗೆ ಎಸ್ ಸಿ ಎಸ್ ಟಿಗಳ ಬಗ್ಗೆ ಯೋಜನಾ ಆಯೋಗದಲ್ಲಿ ಚರ್ಚೆ ಆಗಿದ್ದು ಐದನೇ ಪಂಚವಾರ್ಷಿಕ ಯೋಜನೆಯಲ್ಲಿ. ಇಪ್ಪತ್ತ್ಮೂರು ವರ್ಷಗಳ ನಂತರ ಯೋಜನಾ ಆಯೋಗ ಎಸ್ ಸಿ ಎಸ್ ಟಿಗಳ ಪರಿಸ್ಥಿತಿನ ಅಧ್ಯಯನ ಮಾಡುತ್ತೆ. ಅದನ್ನು ಇಂಗ್ಲೀಷಲ್ಲಿದೆ, ಅದನ್ನು ಹಾಗೆ ಓದ್ಬಿಟ್ರೆ ಸರಿ ಅಂತ ಅನಿಸುತ್ತೆ. ನಾನು ಓದ್ಬಿಡ್ತೀನಿ, ಯಾಕೆ ಅಂತಂದರೆ ಎಷ್ಟು ಸೀರಿಯಸ್ ಆಗಿ ಪ್ಲ್ಯಾನಿಂಗ್ ಕಮಿಷನ್ನು ಯೋಚನೆ ಮಾಡಿದೆ ಅಂತ.
ಅಣ್ಣ
ಅವ್ರು ಏನು ಹೇಳ್ತಾರೆ, since the members of scheduled caste have been too weak to take initiative, it is the state which has to take remedial measures to correct the society's inbuilt discrimination against them. They are trapped in the circle of deprivation due to the caste structure. The scheduled caste are usually engaged in unpleasant and menial jobs. Their basic disability stems from their low social status and are interrelated. It is in this segment of the society that one finds greater illiteracy, poorer health, poorer nutrition, poorer housing, as well as exploitation by large landholders, generally the upper caste and middle level castes, money lenders, village traders and businessmen.
In spite of constitutional directives and a number of legislative and executive measures taken by the government, the situation of scheduled caste did not improve appreciably during the period prior to sixth plan, mainly due to lack of economic support. ಅಂದರೆ ಇವರ ಸ್ಥಿತಿ ಪರಿಸ್ಥಿತಿ ಇದೆಯಲ್ಲ, ಆ ಪರಿಸ್ಥಿತಿಯನ್ನು ಮೊದಲನೇ ಬಾರಿಗೆ ಯೋಜನಾ ಆಯೋಗ ಅನಲೈಸ್ ಮಾಡಿದೆ. ಆರನೇ ಪಂಚವಾರ್ಷಿಕ ಯೋಜನೆ ಬರೋವರೆಗೂ ಇವ್ರಿಗೆ ಎಕನಾಮಿಕ್ ಬ್ಯಾಕಪ್ಪೇ ಕೊಟ್ಟಿಲ್ಲ, ಎಕನಾಮಿಕ್ ಸ್ಕೀಮ್ಸನ್ನು ಕೂಡ ಮಾಡಿಲ್ಲ. ಸೊ ಫಸ್ಟ್ ಟೈಮು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೊದಲನೇ ಬಾರಿಗೆ ಟ್ರೈಬಲ್ ಸಬ್ ಪ್ಲ್ಯಾನ್ ಇಂಟ್ರೊಡ್ಯೂಸ್ ಆಯಿತು. ಆಮೇಲೆ ಅದು ಸ್ಪೆಷಲ್ ಕಾಂಪೊನೆಂಟ್ ಅಂತ ಆಗಿದ್ದು. ಹಾಗಾಗಿ ಈ ಬ್ಯಾಕ್ಗ್ರೌಂಡಲ್ಲಿ ನಾವು ನೋಡಿದಾಗ ಈ S C P T S ಪಿದು ಮಹತ್ವ ಏನು ಅಂತ ಗೊತ್ತಾಗುತ್ತೆ. ಇನ್ನೂ ಒಂದು ಅಂಶ ತಮಗೆ ಹೇಳೋದಾದರೆ, ಈ S C P T S P ಆ್ಯಕ್ಟ್ಗೆ ಒಂದು ರೂಪ ಕೊಟ್ಟಿದ್ದು ಡಾಕ್ಟರ್ ಕೆ ಆರ್ ನಾರಾಯಣ್ ಕೇಂದ್ರದಲ್ಲಿ ಯೋಜನಾ ಮಂತ್ರಿಗಳಾದಾಗ. ಅಲ್ಲಿವರೆಗೂ ಇದಕ್ಕೊಂದು ಪಾಲಿಸಿ ಫ್ರೇಮ್ವರ್ಕೇ ಮಾಡಿಲ್ಲ. ಅಲ್ಲಿ ಏನು ಹೇಳ್ತಾರೆ, ಕೆ ಆರ್ ನಾರಾಯಣ್ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಈ ಯೋಜನಾ ಇಲಾಖೆಯ ಸಚಿವರಾಗಿದ್ದವರು ಏಳನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಒಂದು ವ್ಯವಸ್ಥಿತವಾದಂಥ ರೂಪ ಕೊಡ್ತಾರೆ. ಅದರಲ್ಲಿ the strategy of scheduled caste sub plan S C S P since evolved in nineteen seventy nine is aimed at economic development through beneficiary oriented programs for raising their income and creating assets. ಎರಡನೇದು basti oriented schemes for infrastructure development through provisions of drinking water supply, link roads, house sites, housing, etcetera. Educational and social development activities like establishment of primary schools, health centers, vocational centers, community halls, women work place, etcetera. ಈ ಮೂರು ಫ್ರೇಮ್ವರ್ಕ್ ಒಳಗಡೆ ಎಸ್ ಸಿ ಎಸ್ ಟಿಗಳಿಗೆ ಫೋಕಸ್ಡ್ ಎಕನಾಮಿಕ್ ಅಟೆನ್ಷನ್ ಕೊಡಬೇಕು ಅಂತ ಹೇಳಿದ್ದು ಡಾಕ್ಟರ್ ಕೆ ಆರ್ ನಾರಾಯಣ್. ಹೆಚ್ಚು ಕಡಿಮೆ ಮೂವತ್ತು ವರ್ಷ ಇವ್ರ ಕಡೆಗೆ ಅಟೆನ್ಷನ್ನೇ ಕೊಟ್ಟಿಲ್ಲ. ಅಲ್ಲಿಂದ ಆಚೆಗೆ ಇದು ಸೀರಿಯಸ್ ಟರ್ನ್ ತಗೊಳ್ತು. ಆಮೇಲೆ ನಮ್ಮ ರಾಜ್ಯ ಸರ್ಕಾರ ಫಸ್ಟು ಆಂಧ್ರ ಪ್ರದೇಶದಲ್ಲಿ S C P T S P act ಬಂತು. ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಅದನ್ನು ತಂದರು. ಅದನ್ನು ತಂದಾಗ ಎಸ್ ಸಿ ಎಸ್ ಟಿಗಳ ಜನಸಂಖ್ಯೆಗೆ ಅನುಗುಣವಾಗಿ ಜನರಲ್ ಬಡ್ಜೆಟಲ್ಲಿ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ದುಡ್ಡನ್ನು ತೆಗೆದಿಡಬೇಕು, ಆ ದುಡ್ಡನ್ನು ಈ ಮೂರು ಪ್ಯಾರಾಮೀಟರ್ಸ್ ಮೇಲೆ ಖರ್ಚು ಮಾಡಬೇಕು ಅಂತ ಹೇಳಿ ಮಾಡಿದ್ದು. ಅದು ಎರಡು ಸಾವಿರದ ಹದಿಮೂರರಲ್ಲಿ ಆ್ಯಕ್ಟ್ ಆಯಿತು. ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಜಾರಿಗೆ ಬಂತು. ಅಲ್ಲಿರೋದೇನು ಅಂತಂದರೆ ಎಸ್ ಸಿ ಎಸ್ ಟಿಗಳ population twenty four point one percent ಇದೆ. So twenty four point one percent ಬಡ್ಜೆಟನ್ನು ತೆಗೆದಿಡಬೇಕು, ಈ ದುಡ್ಡನ್ನು ಅವ್ರಿಗೆ ಮಾತ್ರ ಖರ್ಚು ಮಾಡಬೇಕು ಅಂತ ಹೇಳಿ ಪಾಲಿಸಿ ಮಾಡಿದ್ರು. ಆಮೇಲೆ S C P T S P ಆ್ಯಕ್ಟಲ್ಲಿ ಒಂದು ಪೆಕ್ಯುಲಿಯರ್ ಕಂಡೀಷನ್ ಕೂಡ ಇನ್ಕ್ಲೂಡ್ ಮಾಡಿಬಿಟ್ರು ಪಾಲಿಸಿ. ಅದೇನಂದ್ರೆ ಸೆವೆನ್ ಡಿ, ಎಲ್ಲ ಕಡೆ ಮಾತಾಡ್ತಾ ಇದ್ದೀವಿ ನೋಡಿ, ಸೆವೆನ್ ಡಿ ತೆಗೀರಿ, ಸೆವೆನ್ ಡಿ ತೆಗೀರಿ ಅಂತ.
ನಾ ಇವಾಗ ಅದು ಪ್ರಶ್ನೆಗೆ ನಾನು ಬರ್ತೀನಿ. ಈಗ ತಮಗೆ ತಮಗೆ ಗೊತ್ತಿದೆ, ಇವಾಗ ಇಡೀ ದಲಿತ ಸಮುದಾಯ ಪೂರ್ತಿ ಹೋರಾಟ ಮಾಡ್ತಾ ಇದೆ, ತಮಗೆ ಗೊತ್ತಿದೆ ಆ ಕಾನೂನು ಸೆವೆನ್ ಡಿ ಅಂತಕ್ಕಂಥ ಆ ಕಾನೂನಿನ ಹಿನ್ನೆಲೆಯಿಂದ ಅಂತಕ್ಕಂಥ ತಾವು ವಿವರಿಸ್ತೀರಾ ಒಂಚೂರು?
ಹಾಂ ಹ್ಞೂ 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 ಅದೇ ನಾನು ಹೇಳಕ್ ಹೊರಟಿದ್ದು, ಸೆವೆನ್ ಡಿನ ಹೆಂಗೆ ಸೇರಿಸಿದ್ದಾರೆ, ಎಷ್ಟು ಕನ್ನಿಂಗಾಗಿ ಅದನ್ನು ಸೇರಿಸಿದ್ದಾರೆ ಅಂತಂದರೆ, ನಾನು ಶಾಸಕನಾಗಿ ಪರಿಷತ್ ಸಭೆಯಲ್ಲಿ ನಾನು ಪ್ರಶ್ನೆ ಮಾಡಿದ್ದೀನಿ, ನಮ್ಮ ಸಬ್ ಕಮಿಟಿಗಳಲ್ಲಿ ಪ್ರಶ್ನೆ ಮಾಡಿದ್ದೀನಿ, ಅಸೆಂ ಹಾಂ ಹಾಂ ಅಸೆಂಬ್ಲಿನಲ್ಲೂ ಕೂಡ ದೊಡ್ಡ ದೊಡ್ಡ ವಾಯ್ಸಲ್ಲಿ ನಾನು ಪ್ರಶ್ನೆ ಮಾಡಿದ್ದೀನಿ, ಸೆವೆನ್ ಡಿನ ತೆಗೀರಿ ಅಂತ.
ನಾನು ಕೂಡ ವಿಧಾನಸೌಧದಲ್ಲಿ ತಮ್ಮನ್ನು ನೋಡಿದ್ದೀನಿ, ಆ ವಿಚಾರಕ್ಕೆ ಧ್ವನಿ ಎತ್ತಿ ತಾವೇನೆ ಫಸ್ಟು.
ಯಾಕೆ ತೆಗಿಬೇಕು ಅಂದರೆ, ಈ ಸೆವೆನ್ ಡಿ ಪೆಕ್ಯುಲಿಯರ್ ಸೆಕ್ಷನ್ ಇದು. ಇದನ್ನೇನಂತಾರೆ ಆ ಅಧಿಕಾರಿಗಳು ಏನು ಮಾತಾ ಮಾತಾಡ್ತಾರೆ, ಎಫ್ ಡಿನವರು ಏನು ಮಾತಾಡ್ತಾರಪ್ಪ ಅಂದರೆ, ಕೆಲವು ಸ್ಕೀಮ್ಗಳನ್ನ ನಾವು ಡಿವೈಡ್ ಮಾಡಿ ನೋಡೋಕ್ಕಾಗಲ್ಲ. ಈಗ for example Bengaluru peripheral ring road, ಅದಕ್ಕೆ ಯಾಕೆ ದುಡ್ಡು ಖರ್ಚು ಮಾಡ್ತೀರಿ ಅಂತ ನನ್ನ ಪ್ರಶ್ನೆ. ಮೇಜರ್ ಇರಿಗೇಷನ್ ಪ್ರಾಜೆಕ್ಟ್, ಅಲ್ಲಿಗೆ ಯಾಕೆ ದುಡ್ಡು ಕೊಡ್ತೀರಿ ನೀವು? ಇದು ಅರ್ಬನ್ ಡೆವಲಪ್ಮೆಂಟ್, ಅದಕ್ಕೆ ಯಾಕೆ ದುಡ್ಡು ಕೊಡ್ತೀರಿ? ಹಾಸ್ಪಿಟಲ್ ಬಿಲ್ಡಿಂಗ್ ಕಟ್ಟಲಿಕ್ಕೆ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಅಲ್ಲಿಗೆ ಯಾಕೆ ದುಡ್ಡು ಕೊಡ್ತೀರಿ? ಅದಕ್ಕೆ ನಮ್ಗೆ ಉಪಯೋಗ ಏನು ಅಂತಂದರೆ, ಅವರು ಏನು ಹೇಳ್ತಾರೆ ಅಂದರೆ, ಇದನ್ನು ಎಸ್ ಸಿಗಳಿಗೆ ಅನುಕೂಲ ಆಗುತ್ತೆ, ಇತರರಿಗೆ ಅನುಕೂಲ ಆಗುತ್ತೆ ಅಂತ ಬೈಫರ್ಕೇಟ್ ಮಾಡೋಕ್ಕಾಗಲ್ಲಂತೆ. ಒಂದು ಸತಿ ಒಬ್ಬರು ಸೆಕ್ರೆಟ್ರಿ ಅವ್ರೇನು ಹೇಳ್ತಾರೆ ಅಂತಂದರೆ, ಈ ಪೆರಿಫೆರಿಯಲ್ ರಿಂಗ್ ರೋಡಲ್ಲಿ ಎಸ್ ಸಿ ಎಸ್ ಟಿಗಳು ಓಡಾಡ್ತಾರಲ್ಲ ಸರ್ ಅಂತ.
ನೋಡಿ ಎಂಥ ಪ್ರಶ್ನೆ ಅದು
ಹಾಂ, ಸೊ ಹೀಗೆ ದುರುಪಯೋಗ ಆಗಿದೆ. ಎಷ್ಟು ದುರುಪಯೋಗ ಆಗಿದೆ ಗೊತ್ತಾ? ಹತ್ತು ವರ್ಷದಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರವರೆಗೆ ನನ್ನ ಹತ್ರ ಸ್ಟ್ಯಾಟಿಸ್ಟಿಕ್ಸ್ ಇದೆ, ಎಷ್ಟು ದುಡ್ಡು ಖರ್ಚಾಗಿರೋದು ನಮಗೆ ಕೊಟ್ಟಿರೋದು ಅಂತಂದರೆ ಹೇಳ್ಕೊಳ್ಳಿಕ್ಕೆ, ಅದೇ S C P T S P act ಬಂದಮೇಲೆ ಎರಡು ಲಕ್ಷದ ಐವತ್ನಾಲ್ಕು ಸಾವಿರದ ಒಂಬೈನೂರ ಹದಿಮೂರು ಕೋಟಿ, ಹೆಚ್ಚು ಕಡಿಮೆ ಎರಡೂವರೆ ಲಕ್ಷ ಕೋಟಿ ನಮಗೆ ಖರ್ಚು ಮಾಡಿರೋದು. ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ, ಹೇಗೆ ಖರ್ಚಾಗಿದೆ ಅಂತ ನೋಡಿದ್ದೀನಿ ನಾನು. ಈ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಅರವತ್ತು ಸಾವಿರ ಕೋಟಿ ಹಣ ದುರುಪಯೋಗ ಆಗಿದೆ. ಅಷ್ಟು ಹಣ ಎಸ್ ಸಿ ಎಸ್ ಟಿಗಳಿಗೆ ಅನುಕೂಲನೇ ಆಗಿಲ್ಲ. ಹಿಂಗಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಸೆವೆನ್ ಡಿನ ತೆಗೀರಿ ಅಂತ ಹೇಳಿದ್ದು.
ಅಣ್ಣ. ಆಮೇಲೆ ನೀವು ವಿಧಾನಸೌಧದಲ್ಲಿ ಹೇಳಿದ್ರಿ, ತಾವು ಅಸೆಂಬ್ಲಿಯಲ್ಲಿ ಹೇಳಿದ್ರಿ, ಸೆವೆನ್ ಡಿಯನ್ನು ಕೂಡಲೇ ತೆಗಿಬೇಕು ಅಂತ ಹೇಳಿದ್ರಿ.
ಹಾಂ,
ನಿಜವಾಗ್ಲೂ ಕೂಡ ಸಿದ್ದರಾಮಯ್ಯ ಸರ್ಕಾರ ಸೆವೆನ್ ಡಿಯನ್ನ ರದ್ದು ಮಾಡಿದ್ಯಾ? ಅಕಸ್ಮಾತ್ ಏನಾದರೂ ರದ್ದು ಮಾಡಿದ್ರೆ ಆ ಥರದ ಆದೇಶದ ಕಾಪಿ ಏನಾದರೂ ಇದೆಯಾ
ಇಲ್ಲ, ಸೆವೆನ್ ಡಿನ ನೋಡಿ, ಬಿ ಜೆ ಪಿ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಕೊನೆಯ ಬಡ್ಜೆಟಲ್ಲಿ ಇದನ್ನು ಇನ್ಕ್ಲೂಡ್ ಮಾಡಿದ್ರು. ಮುಂದಿನ ಬಡ್ಜೆಟಲ್ಲಿ ಈ ಸೆವೆನ್ ಡಿನ ರಿಮೂವ್ ಮಾಡ್ತೀವಿ ಅಂತ. ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಬಂತು, ಸಿದ್ದರಾಮಯ್ಯನವರು ಅದನ್ನೇ ಹೇಳಿದ್ದಾರೆ. ನಾವು ಅಸೆಂಬ್ಲಿನಲ್ಲಿ ಬಡ್ಜೆಟಲ್ಲಿ ಬಡ್ಜೆಟ್ ಬುಕ್ಕಲ್ಲಿ ಸೇರಿಸಿದ್ವಿ, ಇವರು ಅದನ್ನೇ ಹೇಳಿದ್ದಾರೆ. ಏನಪ್ಪ ಅಮ್ಮಮ್ಮ ಅಂದರೆ ಇವರು ಕ್ಯಾಬಿನೆಟ್ಟಿಗೆ ತಗೊಂಡೋಗಿ ಮಾತಾಡಿದ್ದಾರೆ ಅಷ್ಟೇ, ಆದರೆ ಅದಕ್ಕೆ ಪೂರಕವಾದಂಥ ಆದೇಶ ಬಂದಿಲ್ಲ.
ಅಣ್ಣ? ಈಗ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದಿದೆ.
ಹ್ಞೂ
ಈಗ ಹನ್ನೊಂದು ಸಾವಿರದ ನೂರ ನಲವತ್ತು ಕೋಟಿ ಇದೆಯಲ್ಲ, ಇದು ದುರುಪಯೋಗ ಆಗಿದ್ರೂ ಕೂಡ ದಲಿತ ಹೋರಾಟಗಾರರು, ಚಿಂತಕರು ಇದ್ರ ಬಗ್ಗೆ ಬೀದಿಗಿಳಿದು ಹೋರಾಟ ಮಾಡೋದಾಗ್ಲಿ, ಇದ್ರ ಬಗ್ಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾತಾಡೋದಾಗ್ಲಿ ಇದನ್ನ ಯಾವುದು ಕೂಡ ಮಾಡ್ತಾ ಇಲ್ಲ.
ಹ್ಞೂ
ಯಾಕಿದು?
<laughs> ನಾ ನಾನೇ ಒಬ್ಬ ನಾನು ಒಬ್ಬನೇ ದೊಡ್ಡ ವಾಯ್ಸಲ್ಲಿ ಮಾತಾಡ್ತಾ ಇರೋದು. ಕೆಲವು ದಲಿತ ಸಂಘಟನೆಗಳು ಮಾತಾಡ್ ಮಾತಾಡಿದ್ದಾರೆ, ಯಾರೂ ಸೀರಿಯಸ್ ಆಗಿ ತಗೊಂಡಿಲ್ಲ ಇದನ್ನು. ಯಾಕೆ ಸೀರಿಯಸ್ ಆಗಿ ತಗೊಂಡಿಲ್ಲ ಅಂತಂದರೆ, ಮಾದೇವಪ್ಪನವರು ಮತ್ತು ಸಿದ್ದರಾಮಯ್ಯನವರು ಭಾಳ ಕನ್ನಿಂಗಾಗಿ ಒಂದು ಉತ್ತರ ಕೊಟ್ಟಿದ್ದಾರೆ. ಆ ಕನ್ನಿಂಗ್ ಆ್ಯಂಡ್ ಕನ್ವಿನ್ಸಿಂಗ್ ಅದು. S C P T S P ಹಣ ನಾವೇನು ವಿವಿಧ ಯೋಜನೆಗಳಿಗೆ, ಇಲ್ಲಿ ಆರ್ ಟಿ ಐನಲ್ಲಿ ನನಗೊಂದು ಮಾಹಿತಿ ಸಿಕ್ಕಿದೆ, ಗೃಹ ಜ್ಯೋತಿಗೆ ಎರಡು ಸಾವಿರದ ನಾನ್ನೂರ ಹತ್ತು ಕೋಟಿ ತೆಗೆದಿಟ್ಕೊಂಡಿದ್ದಾರೆ. ಅನ್ನಭಾಗ್ಯ ಯೋಜನೆಗೆ ಎರಡು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಕೋಟಿ ತೆಗೆದಿಟ್ಟಿದ್ದಾರೆ. ಯುವ ನಿಧಿಗೆ ಅರವತ್ತೇಳು ಕೋಟಿ, ಶಕ್ತಿ ಯೋಜನೆಗೆ ಎಂಟುನೂರ ಹನ್ನೆರಡು ಕೋಟಿ, ಗೃಹಲಕ್ಷ್ಮಿಗೆ ಐದು ಸಾವಿರದ ಎಪ್ಪತ್ತೈದು ಕೋಟಿ, ಹನ್ನೊಂದು ಸಾವಿರದ ನೂರ ನಲವತ್ತ್ನಾಲ್ಕು ಕೋಟಿನ ತೆಗೆದಿಟ್ಟಿದ್ದಾರೆ. ಇದನ್ನು ಏನು ಹೇಳ್ತಾ ಇದ್ದಾರೆ ಅಂದರೆ, ಫಾರ್ ಎಕ್ಸಾಂಪಲ್ ಗೃಹಲಕ್ಷ್ಮಿ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈ ಹಣ ಏನು ಐದು ಸಾವಿರದ ಎಪ್ಪತ್ತೈದು ಕೋಟಿ ತೆಗೆದಿಟ್ಟಿದ್ವಿ, ಇದನ್ನು ಎಸ್ ಸಿ ಎಸ್ ಟಿ ಮಹಿಳಾ ಫಲಾನುಭವಿಗಳಿಗೆ ಮಾತ್ರ ಕೊಡ್ತೀವಿ ಅಂತ ಹೇಳ್ತಾರೆ. ನಾವೇನು ಡೈವರ್ಟ್ ಮಾಡ್ತಾ ಇಲ್ಲ ಇದನ್ನು, ಬೇರೆಯವ್ರಿಗೆ ಕೊಡಲ್ಲ ಅಂತ. ಹೋಗ್ಲಿ, ಇಷ್ಟೆಲ್ಲ ಹೇಳೋರು ಗೃಹಲಕ್ಷ್ಮಿನಲ್ಲಿ ಶೆಡ್ಯೂಲ್ ಕಾಸ್ಟ್ ವುಮನ್ ಯಾರು ಅನ್ನೋ ಮಾಹಿತಿ ಇದೆ ಇವ್ರ ಹತ್ರ. ಶಕ್ತಿ ಯೋಜನೆಯಲ್ಲಿ ಬಸ್ಸಲ್ಲಿ ಹೆಣ್ಮಕ್ಳು ಓಡಾಡ್ತಾರಲ್ಲ, ಯಾರು ಶೆಡ್ಯೂಲ್ ಕಾಸ್ಟ್ ಅನ್ನೋದನ್ನ ಐಡೆಂಟಿಫೈ ಮಾಡೋಕ್ಕಾಗ್ತಾ ಇದೆ ಇವ್ರಿಗೆ? This are all bogus. ಹನ್ನೊಂದು ಸಾವಿರದ ನೂರ ನಲವತ್ತ್ನಾಲ್ಕು ಕೋಟಿನ ಸಿದ್ದರಾಮಯ್ಯ ಮಹಾದೇವಪ್ಪ ಸರ್ಕಾರ ದುರುಪಯೋಗ ಮಾಡ್ಕೊಂಡಿದೆ ಅಂತ ನಾನು ನೇರವಾಗಿ ಆರೋಪ ಮಾಡ್ತೀನಿ. ಆ್ಯಂಡ್ ಈ ದುರುಪಯೋಗ ಮಾಡ್ಕೊಂಡಿರಿದೆ ಇದು ಮಾಡ್ಕೊಂಡಿರೋದು ಇದೆಯಲ್ಲ, ಇದು ಇವರೇ ಹೇಳ್ತಕ್ಕಂಥ ಸೆವೆನ್ ಡಿನ ರದ್ದು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ವಿರುದ್ಧ ಇದೆ ಇದು. ಸೊ ಹಾಗಾಗಿ ಇದು ಮಿಸ್ಯೂಸ್ ಆಗಿದೆ. ಅನ್ಫಾರ್ಚುನೇಟ್ಲಿ ಮೊನ್ನೆ ಬಡ್ಜೆಟ್ ಪೂರ್ವ ಸಭೆ ಮಾಡಿದ್ದಾರೆ, ಎಲ್ಲ ದಲಿತ ಸಂಘಟನೆಗಳ ಮುಖಂಡರುಗಳು ಹೋಗಿದ್ದಾರೆ. ಮೂವತ್ತು ನಲವತ್ತು ವರ್ಷದ ಅನುಭವ ಇರುವಂಥ ದಲಿತ್ ಲೀಡರ್ಸು ಕೂತ್ಕೊಂಡು ಮಾತಾಡಿದ್ದಾರೆ. ಈ ಸಬ್ಜೆಕ್ಟ್ನೇ ಎತ್ತಿಲ್ಲ ಅಲ್ಲಿ. ಪೂರ್ವಭಾವಿ ಸಭೆ ಅದು, pre budget meeting. Pre budget ಮೀಟಿಂಗಲ್ಲಿ ಇದ್ರ ಬಗ್ಗೆ ಮಾತಾಡ್ಬೇಕಲ್ವಾ? ಒಬ್ಬರು ಮಾತಾಡಿಲ್ಲ. ಏನು ಬಾಯಿ ಕಟ್ಟಿದೆ ಇವ್ರಿಗೆ, ಏನು ಕೈ ಕಟ್ಟಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಇದು ಮಾತ್ರ ಇದು ಮಿಸ್ಯೂಸ್. ಈ ಥರ misuse of fund and misapplication of fund meant for schedule caste and schedule tribe amounts to atrocity. ಇದು ನನ್ನ ಆರ್ಗ್ಯುಮೆಂಟ್.
ಅಣ್ಣ, ಆಮೇಲೆ ಇನ್ನೊಂದು ಪ್ರಶ್ನೆ ಇದೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈಗ ಇಷ್ಟೆಲ್ಲ ದುರುಪಯೋಗ ಆದರೂ ಕೂಡ S T P T S P ಹಣ ಹನ್ನೊಂದು ಸಾವಿರದ ನೂರ ನಲವತ್ತು ಕೋಟಿ ದುರುಪಯೋಗ ಆಗಿದೆ. ಈಗ ದುರುಪಯೋಗ ಆದಮೇಲೆ ಅದನ್ನ ಮರೆಮಾಚ್ಲಿಕ್ಕೆ ಏನೋ ಗೊತ್ತಿಲ್ಲ ನನಗೆ.
ಹ್ಞೂ
ಇವತ್ತಿನ ದಿವಸ ಸಂವಿಧಾನ ಪೀಠಿಕೆ ಓದುವಂಥದ್ದು ಮತ್ತೆ ಸಂವಿಧಾನ ಜಾಗೃತಿ ಜಾಥಾ ಅಂತಕ್ಕಂಥದ್ದನ್ನ ಕಾಂಗ್ರೆಸ್ ಸರ್ಕಾರ ಎಲ್ಲ ಜಿಲ್ಲೆಗಳಲ್ಲಿ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದೆ. ಹೀಗಾಗಿ ಈ ಸಂವಿಧಾನ ಜಾಗೃತಿ ಜಾಥಾ ಮತ್ತು ಸಂವಿಧಾನ ಪೀಠಿಕೆ ಓದುವಂಥದ್ದು ನಿಮ್ಗೆ ಏನು ಅನಿಸ್ತಾ ಇದೆ?
ಇದು ಸಿಂಪ್ಲಿ ಏನಂತಂದರೆ, ಬಿ ಜೆ ಪಿ ಸಂವಿಧಾನದ ಪರವಾಗಿ ಕೆಲಸ ಮಾಡ್ತಾ ಇದೆಯಲ್ಲ, ಇದ್ರ ಇದ್ರ ಒಂಚೂರು ಬ್ಯಾಕ್ಗ್ರೌಂಡ್ಗೆ ಹೋಗ್ತೀನಿ.
ಎರಡು ಸಾವಿರದ ಹದಿನೈದರವರೆಗೂ ನವೆಂಬರ್ ಟ್ವೆಂಟಿ ಸಿಕ್ಸ್ತ್ ಸಂವಿಧಾನ ದಿನ ಅಂತ ಘೋಷಣೆ ಮಾಡಿರಲಿಲ್ಲ. ಸಂವಿಧಾನ ಸಂಸತ್ನಲ್ಲಿ ಅಂದರೆ ಸಂವಿಧಾನ ರಚನಾ ಸಭೆಯಲ್ಲಿ ಮಂಡನೆಯಾದಂಥ ದಿನ, ಸಮರ್ಪಣೆಯಾದಂಥ ದಿನ. ನಾವು ಸಂವಿಧಾನದ ಪೀಠಿಕೆಯ ಕೊನೆಯ ಲೈನಲ್ಲಿ ಇದನ್ನು ನಾವು ಕಾಣ್ತೀವಿ. ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಸಂವಿಧಾನನ ನಾವು ಅಕ್ಸೆಪ್ಟ್ ಮಾಡ್ಕೊಂಡ ದಿನ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಸಂವಿಧಾನ ಜಾರಿಯಾದ ದಿನ.
ಜಾರಿ ಅಂತ.
ಸಿ ಎರಡು ಸಾವಿರದ ಹದಿನೈದರವರೆಗೂ ಅದು ಸಂವಿಧಾನ ದಿನ ಅಂತ ಯಾರೂ ಘೋಷಣೆ ಮಾಡಿಲ್ಲ. ಫಸ್ಟ್ ಟೈಮ್ ಅದನ್ನು ಘೋಷಣೆ ಮಾಡಿದ್ದು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು. ಇನ್ನೂ ಇಂಟ್ರೆಸ್ಟಿಂಗ್ ಅಂದರೆ ಸ್ವಲ್ಪ ಹಿಂದಕ್ಕೆ ಹೋಗ್ತೀನಿ. ಅವರು ಗುಜರಾತಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ನರೇಂದ್ರ ಮೋದಿಯವರು ಎರಡು ಸಾವಿರದ ಹತ್ತರಲ್ಲಿ ಸಂವಿಧಾನ ಸಮ್ಮಾನ್ ಯಾತ್ರೆ ಅಂತ ಮಾಡ್ತಾರೆ, ಒಂದು ವರ್ಷ ಕಾಲ. ಆ ಒಂದು ವರ್ಷ ಕಾಲ ಸಂವಿಧಾನವನ್ನು ಇಡೀ ಗುಜರಾತ್ ರಾಜ್ಯದ ಪೂರ್ತಿ ಸಂವಿಧಾನ ಪೀಠಿಕೆ ಓದೋದು, ಸಂವಿಧಾನದ ಮಹತ್ವವನ್ನು ತಿಳಿಸ್ತಕ್ಕಂಥದ್ದನ್ನ ಮಾಡಿದ್ದಾರೆ. ಆಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಪ್ರಧಾನಿಯಾಗಿ ಬಂದಾಗ ನವೆಂಬರ್ ಇಪ್ಪತ್ತಾರನ ಸಂವಿಧಾನ ದಿನ ಅಂತ ಘೋಷಣೆ ಮಾಡಿದ್ರು. ಅದಕ್ಕಿಂತ ಮೊದಲು ನವೆಂಬರ್ ಇಪ್ಪತ್ತಾರನ ಏನಂತ ಕರಿತಾ ಇದ್ರು ಅಂದರೆ ರಾಷ್ಟ್ರೀಯ ಕಾನೂನು ದಿನ. ರಾಷ್ಟ್ರೀಯ ಕಾನೂನು ದಿನ ಅಂದರೆ ಏನು ಗ್ರಹಿಕೆ ಆಗುತ್ತೆ ಜನರಿಗೆ? ಈ ಪರ್ಸೆಪ್ಷನ್ ಚೇಂಜ್ ಮಾಡಬೇಕು ಅಂತ ನರೇಂದ್ರ ಮೋದಿಯವರು ಸಂವಿಧಾನ ದಿನ ಅಂತ ಘೋಷಣೆ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೆ ನವೆಂಬರ್ ಇಪ್ಪತ್ತಾರರಿಂದ ಜನವರಿ ಇಪ್ಪತ್ತಾರವರೆಗೆ ವಿವಿಧ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರ ಸಂವಿಧಾನ ಜಾಗೃತಿ ಅಭಿಯಾನ ವಿವಿಧ ರೂಪದಲ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಅಧ್ಯಕ್ಷತೆಯಲ್ಲಿ ಆರು ದಿನಗಳ ಕಾಲ ಸಂವಿಧಾನದ ಬಗ್ಗೆ ಚರ್ಚೆ ನಡೆದಿದೆ. ಅಲ್ಲಿ ಸಿದ್ದರಾಮಯ್ಯನವರು ಭಾಗವಹಿಸಿದ್ದಾರೆ, ರಮೇಶ್ ಕುಮಾರ್ ಭಾಗವಹಿಸಿದ್ದಾರೆ, ನಾನು ಭಾಗವಹಿಸಿದ್ದೇನೆ. ಮತ್ತು ಕಳೆದ ವರ್ಷ ಅಂದರೆ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ವಿಧಾನಸೌಧದಿಂದನೇ ಮುಖ್ಯಮಂತ್ರಿಗಳು ಸಂವಿಧಾನದ ಪೀಠಿಕೆಯನ್ನು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಓದಿದ್ರು. ಆವತ್ತು ಇಡೀ ರಾಜ್ಯ ಪೂರ್ತಿ ಎಲ್ಲ ಶಾಲಾ ಕಾಲೇಜುಗಳು, ಹಾಸ್ಟೆಲ್ಗಳು, ಗ್ರಾಮ ಪಂಚಾಯತಿಗಳಲ್ಲಿ ಸಂವಿಧಾನ ಪೀಠಿಕೆ ಓದಿದ್ದಾರೆ. ಸೊ ಬಿ ಜೆ ಪಿ ಸಂವಿಧಾನ ವಿರೋಧಿ ಅಂತ ಪ್ರಚಾರ ಮಾಡ್ತಾ ಇದ್ದೀವಿ, ಅವರು ನಮಗಿಂತ ಫಾಸ್ಟಾಗಿದ್ದಾರಲ್ಲ, ಸಂವಿಧಾನದ ಪರ ಇದ್ದಾರಲ್ಲ ಅಂತ ಗೊತ್ತಾಗ್ಬಿಟ್ಟು ಈಗ ಇವರು ಸಂವಿಧಾನ ಪೀಠಿಕೆ ಓದಿಸುವಂಥ ಸಂವಿಧಾನ ಜಾಗೃತಿ ಅಭಿಯಾನ ಮಾಡ್ತಾ ಇದ್ದಾರೆ. ಅದನ್ನು ಬಿ ಜೆ ಪಿನ ಓವರ್ಟೇಕ್ ಮಾಡಲಿಕ್ಕೆ ನಂಬರ್ ಒನ್. ನಂಬರ್ ಟು, S C P T S P ಅನ್ ಒಂದು ಹನ್ನೊಂದು ಸಾವಿರದ ನೂರ ನಲವತ್ತ್ನಾಲ್ಕು ಕೋಟಿ ಅನುದಾನ ದುರುಪಯೋಗ ಆಗಿದೆ ಅಂತ ಮಾತಾಡೋಕ್ಕೆ ಶುರು ಮಾಡಿದ್ದೀವಿ ನಾವು. ಅದು ಜನಸಾಮಾನ್ಯರು ಮಾತಾಡೋಕ್ಕೆ ಶುರು ಮಾಡಿಬಿಟ್ರೆ ಏನು ಮಾಡೋದು ಅಂದ್ಬಿಟ್ಟು ಅದನ್ನು ಡೈವರ್ಟ್ ಮಾಡಲಿಕ್ಕೆ ಈ ತಂತ್ರ ಬಳಸ್ತಾ ಇದ್ದಾರೆ. ಅದಕ್ಕೆ ಅನ್ಫಾರ್ಚುನೇಟ್ಲಿ ನಮ್ಮ ದಲಿತ ಸಂಘಟನೆಗಳ ಕೆಲವರು ಬಲಿಯಾಗಿದ್ದಾರೆ.
ಅಣ್ಣ, ಇದಕ್ಕಿಂತ ಮುಂಚೆ ಇನ್ನೊಂದು ಪ್ರಶ್ನೆ ಕೇಳಬೇಕಾಯ್ತು, ನಾನು ಮರೆತೆ ತಮಗೆ, ಹಾಗಾಗಿ ಲೇಟಾಗಿ ಕೇಳ್ತಾ ಇದ್ದೀನಿ. ಇವತ್ತು ದಲಿತರ ಅಭಿವೃದ್ಧಿ ಹಣವನ್ನ ತಾವು ದುರುಪಯೋಗ ಆಗಿದೆ ಅಂತ ಹೇಳಿದ್ರಿ, ಹನ್ನೊಂದು ಸಾವಿರದ ನೂರ ನಲವತ್ತು ಕೋಟಿ ದುರುಪಯೋಗ ಅಂತೆ. ಆ ದುರುಪಯೋಗ ಆದ್ಮೇಲೆ ಈ ಒಂದು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ದಲಿತರ ಅಭಿವೃದ್ಧಿ ಯೋಜನೆಗಳಿಗೆ ಸಂಬಂಧಪಟ್ಟಂಗೆ ಅದು ಅಭಿವೃದ್ಧಿ ಕುಂಠಿತ ಆಗಿದೆ ಅಥವಾ ಅಭಿವೃದ್ಧಿ ಸ್ವಲ್ಪ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ತಾವು ತಿಳಿಸ್ಬೇಕು.
ನಿಮಗೊಂದು ಉದಾಹರಣೆ ಮೂಲಕ ಹೇಳ್ಬಿಡ್ತೀನಿ. ಈ ವಿಶೇಷ ಘಟಕ ಯೋಜನೆ ಹಣವನ್ನು ಆರ್ಥಿಕ ಅಭಿವೃದ್ಧಿಗೆ ಬಳಸಲಿಕ್ಕೆ ಆರು ಕಾರ್ಪೊರೇಷನ್ಗಳನ್ನ ಮಾಡಿದ್ದಾರೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಜಗಜೀವನ್ ರಾಮ್ ಅಭಿವೃದ್ಧಿ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಬೋವಿ ಅಭಿವೃದ್ಧಿ ನಿಗಮ ಅಂತ ಆರು ಅಭಿವೃದ್ಧಿ ನಿಗಮಗಳಿದೆ. ಈ ನಿಗಮಗಳಿರೋದೇನೆ ಎಸ್ ಸಿ ಎಸ್ ಟಿಗಳನ್ನು ಆರ್ಥಿಕ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಿ ಅಸೆಟ್ ಕ್ರಿಯೇಟ್ ಮಾಡಬೇಕು, ಆಸ್ತಿ ಸೃಜನೆ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ಎರಡು ಯೋಜನೆಗಳಿದೆ ಅದರಲ್ಲಿ ಬಹಳ ಮುಖ್ಯವಾದಂಥ ಎರಡು ಯೋಜನೆಗಳು. ಒಂದು land purchase scheme.
Okay
Landless poor ಫ್ಯಾಮಿಲಿಗೆ ಎರಡು ಎಕರೆ ಜಮೀನನ್ನು ಖರೀದಿ ಮಾಡಿಕೊಡೋದಕ್ಕೆ ಒಂದು ಸ್ಕೀಮ್ ಇದೆ. ಮತ್ತು ಆ ಜಮೀನಿಗೆ ಯಾರಿಗೆ ಎರಡು ಎಕರೆ ಜಮೀನಿದೆಯೋ ಡ್ರೈ ಲ್ಯಾಂಡು, ಅಲ್ಲಿಗೆ ಗಂಗಾ ಕಲ್ಯಾಣ ಅಂತ ಒಂದು ಯೋಜನೆಯಲ್ಲಿ ಬೋರ್ವೆಲ್ ಹಾಕಿ ನೀರಾವರಿ ಮಾಡಿಕೊಡೋದು. ಅದ್ರ ಮೂಲಕ ಒಂದು ಕುಟುಂಬ ಸಸ್ಟೈನ್ ಆಗುತ್ತೆ. ಇದು ಎಂಥ ದುರಂತ ಅಂತಂದರೆ, ಈ ವರ್ಷ ಈ ಆರು ಕಾರ್ಪೊರೇಷನ್ಗಳಿಗೆ ದುಡ್ಡು ಕೊಟ್ಟಿರೋದು ಎಷ್ಟು? ಆರು ಕಾರ್ಪೊರೇಷನ್ಗಳಿಗೆ ದುಡ್ಡು ಕೊಟ್ಟಿರೋದು ಇನ್ನೂರೈವತ್ತು ಕೋಟಿ. ಕಳೆದ ವರ್ಷದ ಲ್ಯಾಂಡ್ ಪರ್ಚೇಸ್ ಸ್ಕೀಮು ಮತ್ತು ಗಂಗಾ ಕಲ್ಯಾಣ ಯೋಜನೆ ಡಿ ಸಿ ಕಮಿಟಿಯಿಂದ ಅಪ್ರೂವ್ ಆಗಿ ಕೇಂದ್ರ ಸಮಿತಿಗೆ ಬಂದಿದೆ, ಕಾರ್ಪೊರೇಷನ್ಗಳಿಗೆ ಬಂದಿದೆಯಲ್ಲ, ಅದಕ್ಕೆ ದುಡ್ಡು ಪೇಮೆಂಟ್ ಮಾಡಬೇಕು. ಆ ದುಡ್ಡು ಪೇಮೆಂಟ್ ಮಾಡಲಿಕ್ಕೆ ಎಷ್ಟು ದುಡ್ಡು ಬೇಕು ಗೊತ್ತಾ? ಒಂದು ಸಾವಿರದ ಎಂಟುನೂರು ಕೋಟಿ ಬೇಕು. ಅದಕ್ಕೆ ದುಡ್ಡು ಕೊಟ್ಟಿಲ್ಲ. ಆದರೆ ಈ ಗ್ಯಾರಂಟಿ ಸ್ಕೀಮ್ಗಳಿಗೆ ಈ ಹನ್ನೊಂದು ಸಾವಿರ ಕೋಟಿನ ತೆಗೆದಿಟ್ಕೊಂಡಿದ್ದಾರೆ. ಹಾಗಾಗಿ ದಲಿತರ ಅಭಿವೃದ್ಧಿ ಕುಂಠಿತ ಆಗಿದೆ. ಇನ್ನೂರು ಶಾಲೆಗಳು, ಏನು ಹಾಸ್ಟೆಲ್ಗಳು ಸ್ವಂತ ಕಟ್ಟಡದಲ್ಲಿಲ್ಲ, ಪ್ರೈವೇಟ್ ಬಿಲ್ಡಿಂಗಲ್ಲಿ ಮಕ್ಕಳು ಓದ್ತಾ ಇದ್ದಾರೆ. ಪ್ರೈವೇಟ್ ಬಿಲ್ಡಿಂಗ್ ಹೆಂಗಿರುತ್ತೆ ನೋಡಿದ್ದೀರಲ್ಲ ನೀವು, ಬಾತ್ರೂಮು, ಟಾಯ್ಲೆಟ್ ಇರಲ್ಲ, ಡೈನಿಂಗ್ ಹಾಲ್ ಇರಲ್ಲ, ಕಿಚನ್ ಇರಲ್ಲ. ಅದಕ್ಕೆ ದುಡ್ಡು ಕೊಡೋದು ನಾಲ್ಕು ಸಾವಿರ ಕೋಟಿ ಬೇಕು. ಅದಕ್ಕೆ ಪರ್ಮನೆಂಟ್ ಸ್ಟ್ರಕ್ಚರ್ನ ಕೊಡಬೇಕು, ಹೆಲ್ತಿ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಮಾಡಬೇಕು ಅಂತ, ಅದಕ್ಕೆ ದುಡ್ಡಿಲ್ಲ. ಈ ಪ್ರತಿ ವರ್ಷ ಹಾಸ್ಟೆಲ್ಗೆ ಅಡ್ಮಿಷನ್ಸ್ ಇದೆ, residential schools particular Morarji Desai residential school ಇರ್ಬೋದು, ಏಕಲವ್ಯ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಇರ್ಬೋದು. ಇಲ್ಲಿರೋ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಪ್ರತಿ ವರ್ಷ ಹತ್ತು ಪರ್ಸೆಂಟ್ ಅಡ್ಮಿಷನ್ ಜಾಸ್ತಿ ಆಗುತ್ತೆ. ಈ ಹತ್ತು ಪರ್ಸೆಂಟ್ ಅಡ್ಮಿಷನ್ ಜಾಸ್ತಿ ಆಗಿರೋದಕ್ಕೆ ಹನ್ನೊಂದು ಕೋಟಿ ಹಣ ಬೇಕು ಅಂತ ಎಫ್ ಡಿಗೆ ಸೋಷಿಯಲ್ ವೆಲ್ಫೇರಿಂದ ಕಳಿಸಿದ್ದಾರೆ.
ಹಣಕಾಸಿನ ಲಭ್ಯತೆ ಇಲ್ಲ ಅಂತ ವಾಪಸ್ ಕಳಿಸಿದ್ದಾರೆ ಫೈಲು. ಸೊ ಎಜುಕೇಷನ್ ಆ್ಯಕ್ಟಿವಿಟೀಸು ಸ್ಥಗಿತ ಆಗಿದೆ, ಸ್ಕಾಲರ್ಶಿಪ್ ಸ್ಥಗಿತ ಆಗಿದೆ, ಇಕನಾಮಿಕ್ ಆ್ಯಕ್ಟಿವಿಟೀಸ್ ಸ್ಥಗಿತ ಇದೆ. ಕಾರ್ಪೊರೇಷನ್ಗಳು ಇದೆ, ಯಾತಕ್ಕಿದೆ ಅಂತಂದರೆ ಅಲ್ಲಿಗೊಬ್ಬ ಚೇರ್ಮನ್ ಬೇಕು, ಅಧ್ಯಕ್ಷ, ಅಲ್ಲಿಗೊಬ್ಬ I A S ಮಾಡಿರೋನು ಎಮ್ ಡಿ ಬೇಕು, ಅವ್ರಿಗೆ ಸಂಬಳ ಸಾರಿಗೆ ಕೊಟ್ಕೊಂಡು ಅಧಿಕಾರಿಗಳು ಮಜಾ ಮಾಡೋದಕ್ಕೆ ಒಂದಷ್ಟು ದುಡ್ಡು ಕೊಟ್ಟಿದ್ದಾರೆ. ಆದರೆ ನಿಜವಾಗ್ಲೂ ಸ್ಕೀಮ್ಗಳನ್ನ ಇಂಪ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ದುಡ್ಡು ಕೊಟ್ಟಿಲ್ಲ. ಈ ವರ್ಷ ಅಂತೂ ಅವರು ಪರದಾಡ್ತಾ ಇದ್ದಾರೆ. ಈ ಪರದಾಟಕ್ಕೆ ಕಾರಣ ಏನು ಅಂತಂದರೆ ಈ ಕಾರ್ಪೊರೇಷನ್ಗಳಿಗೆ ಸೋಷಿಯಲ್ ವೆಲ್ಫೇರ್ಗೆ ಕೊಡಬೇಕಾದ ದುಡ್ಡನ್ನು ಗ್ಯಾರಂಟಿಗಳಿಗೆ ಎತ್ಕೊಂಡಿದ್ದಾರೆ. ಇದು ನ್ಯಾಯನಾ ಇವ್ರದ್ದು? ಇದು ನನ್ನ ಪ್ರಶ್ನೆ.
ನಮ್ಮ ಇಷ್ಟು ಪ್ರಶ್ನೆಗಳಿಗೆ ತಾವು ಬಹಳ ಚೆನ್ನಾಗಿ ಉತ್ತರವನ್ನು ಕೊಟ್ಟಿದ್ದೀರಿ ಅಂತ ಹೇಳಿ ಸಂವಾದವನ್ನು ಮುಗಿಸ್ತಾ ಇದ್ದೀವಿ.
Thank you, thank you very much.